ಸೊ ಈಗ ನೋಡಿ, ಡಿಸೆಂಬರ್ 19ರ ನಂತರ ಮತ್ತೆ ಶುರುವಾಗುತ್ತಾ ನಾಯಕತ್ವ ಸಂಘರ್ಷ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಒಂದು ರೀತಿಯಾಗಿ ಶಾಂತವಾಗಿದೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಅದೆಲ್ಲವೂ ಕೂಡ ಒಂದು ಕಡೆ ಆಗ್ತಿದ್ದ ಹಾಗೆ ಈಗ ಡಿಸೆಂಬರ್ 8ರಿಂದ ಡಿಸೆಂಬರ್ 19ರವರೆಗೆ ಬೆಳಗಾವಿ ಅಧಿವೇಶನ ಆರಂಭ ಆಗುತ್ತೆ. ಸೊ ಈಗ ಬೆಳಗಾವಿ ಅಧಿವೇಶನ ಕಾರಣಕ್ಕೆ ಸಿಎಂ ಒಂದ್ ಕಡೆ DCM ಒಗ್ಗಟ್ಟಿನ ಪ್ರದರ್ಶನವನ್ನ ಸೇರಿರುವಂಥದ್ದು. ಡಿಸೆಂಬರ್ 19ಕ್ಕೆ ಸಂಪೂರ್ಣವಾಗಿ ಅಂತ್ಯವಾಗುತ್ತಾ ಸಂಸತ್ ಅಧಿವೇಶನ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಜನವರಿ ಮೊದಲ ವಾರದಲ್ಲಿ ಸಿಎಂ DCM Delhi ಯಾತ್ರೆ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಒಂದ್ ಕಡೆ ಇದೆ. ಯಾಕಂದ್ರೆ ಜನವರಿ ತಿಂಗಳಲ್ಲೇ ಒಂದ್ ಕಡೆ DCM DK Shivakumar ಒಂದ್ ಕಡೆ ಸಿಎಂ ಪಟ್ಟಕ್ಕೆ ಅಭಿಷೇಕವನ್ನ ಅನ್ನುವಂಥ ಒಂದಿಷ್ಟು ಮಾತುಗಳು ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಜನವರಿ ಮೊದಲ ವಾರದಲ್ಲೇ ವರಿಷ್ಠರಿಂದ ಪರಿಹಾರ ಸೂತ್ರ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗೀತು, ಅದೆಲ್ಲವೂ ಕೂಡ ಮುಗೀತು ಒಂದು ರೀತಿಯಾಗಿ. ಈಗಾಗಲೇ ಬೆಳಗಾವಿ ಅಧಿವೇಶನ ಆರಂಭ ಆಗೋದಕ್ಕೆ ಒಂದ್ ಕಡೆ ರೆಡಿ ಆಗಿಬಿಟ್ಟಿದೆ, ಸಿದ್ಧತೆಯು ಕೂಡ ಒಂದ್ ಕಡೆ ಭರದಿಂದ ಸಾಗ್ತಾ ಇದೆ. ಅಧಿವೇಶನ, ಚಳಿಗಾಲದ ಅಧಿವೇಶನ ಯಾವ ರೀತಿಯಾಗಿ ನಡೆಯುತ್ತೆ, ಏನ್ ಕತೆ ಅನ್ನುವಂಥದ್ದು ಒಂದ್ ಕಡೆ ಬಿಜೆಪಿ ನಾಯಕರು ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ 2.5 ವರ್ಷಗಳ ಕಾಲ ಕಾಂಗ್ರೆಸ್ ನಾಯಕರು ಏನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಏನ್ ಕತೆ, ಅವರನ್ನ ಯಾವ ರೀತಿಯಾಗಿ ಕಟ್ಟ ಹಾಕಬೇಕು, ಸೊ ಅಧಿವೇಶನದಲ್ಲಿ ಯಾವ ಪಾಯಿಂಟ್ಗಳನ್ನ ಮಾತಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಬಿಜೆಪಿ ನಾಯಕರು ಎಚ್ಚೆತ್ತುಕೊಂಡಿದ್ದಾರೆ. ಅದರ ಜೊತೆಗೆ ಬಿಜೆಪಿ ನಾಯಕರನ್ನ ಮಣ್ಣುಮುಕ್ಕಿಸಬೇಕು, ಬಿಜೆಪಿ ನಾಯಕರನ್ನ ಹೆಂಗಾದ್ರೂ ಮಾಡಿ ಅವರನ್ನ ಬಾಯಿ ಬಿಚ್ಚದ ಹಾಗೆ ನಾವು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಬ್ಬರು ನಾಯಕರು ಕೂಡ ಇಲ್ಲಿ ಒಗ್ಗಟ್ಟಿನ ಪ್ರದರ್ಶನವನ್ನು ತೋರಿಸಿರುವಂಥದ್ದು ಬಹಳಷ್ಟು ಎದ್ದು ಕಾಣ್ತಾ ಇದೆ. ಇದು ಕೇವಲ ಯಾಕಂದ್ರೆ ಡಿಸೆಂಬರ್ 8ರಿಂದ 19ರವರೆಗೆ ಬೆಳಗಾವಿ ಅಧಿವೇಶನ ಆಗುತ್ತೆ. ಸೊ ಈ ಅಧಿವೇಶನ ಆಗ್ತಾ ಇದ್ದ ಹಾಗೆ ಒಂದು ಕಡೆ ಚರ್ಚೆ ಆಗ್ತಾ ಇರುವಂಥದ್ದೇನಪ್ಪಾ, ಮತ್ತೆ ನಾಯಕತ್ವ ಸಂಘರ್ಷ ಮತ್ತೆ ಮುನ್ನೆಲೆಗೆ ಬರುತ್ತಾ ಅನ್ನುವಂಥದ್ದು. ಸೊ ಈಗಾಗಲೇ ಒಂದಿಷ್ಟು ರಾಜಕೀಯ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಏನಪ್ಪಾ ಅಂತಂದ್ರೆ ಜನವರಿ ಮೊದಲ ವಾರದಲ್ಲೇ ವರಿಷ್ಠರಿಂದ ಪರಿಹಾರ ಸೂತ್ರ ಅನ್ನುವಂಥದ್ದು ಸಹಜವಾಗಿ ಎದ್ದು ಕಾಣಿಸ್ತಾ ಇದೆ. ಪರಿಹಾರ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡೋಣ ಏನಾಗುತ್ತೋ ಏನ್ ಕತೆನೋ. ಈಗ ಬ್ರೇಕ್ಫಾಸ್ಟ್ ಆಯಿತು, ಈಗ ಮುಂದೇನು ಹಾಗಾದ್ರೆ? ಒಂದು ಕಡೆ ಬ್ರೇಕ್ಫಾಸ್ಟ್ ಒಬ್ಬರ ಮನೆಯಲ್ಲಿ ಆಯಿತು, ಮತ್ತೊಂದು ಕಡೆ ಮನೆಯಲ್ಲಿ ಊಟವೂ ಕೂಡ ಆಗೋಗ್ಬಿಡ್ತು. ಹಾಗಾದ್ರೆ ಮುಂದಿನ ಕಾಂಗ್ರೆಸ್ ಪಾಳ್ಯದಲ್ಲಿ ಮುಂದಿನ ಕಾರಣಗಳೇನು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಈಗ ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಕೂಡ ಕದನ ವಿರಾಮ ಆಗೋಗ್ಬಿಟ್ಟಿದೆ. ಯಾವುದೇ ರೀತಿಯಾದಂಥ ನಾಯಕತ್ವ ಬದಲಾವಣೆ ವಿಚಾರ ಮತ್ತೆ ಮುನ್ನೆಲೆಗೆ ಬರೋದಿಲ್ಲ. ಎಲ್ಲಿವರೆಗೆ ಅಂತಂದ್ರೆ ಬೆಳಗಾವಿ ಅಧಿವೇಶನ ಮುಗಿಯೋವರೆಗೂ ಕೂಡ. ಅಲ್ಲಿವರೆಗೂ ಈ ಕದನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ರಾಜಕೀಯ ವಲಯದಲ್ಲಿ ಬದಲಾವಣೆ ಅನ್ನುವಂಥದ್ದು ಸಹಜವಾಗಿ ಬರೋದೇ ಇಲ್ಲ. ಈಗ ಮತ್ತೊಂದು ಕಡೆ ಮತ್ತೆ ಹೈಕಮಾಂಡ್ ಅಂಗಳಕ್ಕೆ ಕರ್ನಾಟಕ ನಾಯಕತ್ವ ಸಂಘರ್ಷ ಹೋಗುತ್ತಾ ಅನ್ನುವಂಥದ್ದು ಯಾವಾಗ 19ನೇ ತಾರೀಕು ಆದ ನಂತರ.
ಸೊ ಮತ್ತೊಮ್ಮೆ ಏನಾದರೂ ಈ ಹೈಕಮಾಂಡ್ ಅಂಗಳಕ್ಕೆ ಒಂದಿಷ್ಟು ಚೆಂಡು ಯಾರ ಹತ್ರ ಹೋಗಿ ಬೀಳಬಹುದು? AICC Mallikarjun Kharge ಅವರು ಹೇಳ್ತಾರೆ, ಇಲ್ಲ ರಾಹುಲ್ ಗಾಂಧಿ ಅವರು ನೋಡ್ತಾರೆ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇಲ್ಲ ಸೋನಿಯಾ ಗಾಂಧಿ ಅವರು ನೋಡ್ತಾರೆ. ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ಮತ್ತೊಂದು ಕಡೆ BK Hariprasad ಅವರು ನೋಡ್ತಾರೆ. ಈ ರೀತಿಯಾಗಿ ಅಂತಂದ್ರೆ ಅಂಗಳದಲ್ಲಿ ಈಗಾಗಲೇ ಬಿದ್ದಿರುವಂಥ ಒಂದು ಚೆಂಡು ಅವರ ಕಾಲಲ್ಲಿ ಇವರು, ಇವರಿಂದ ಅವರು, ಅವರಿಂದ ಇವ್ರ ಕಡೆ ಬರೀ ಪಾಸ್ ಆಗುವಂಥ ಕೆಲಸನೇ ಆಗ್ತಾ ಇದೆ. ಬಟ್ ಇಲ್ಲಿ ಬದಲಾವಣೆ ಅನ್ನುವಂಥದ್ದು ಮತ್ತೊಮ್ಮೆ ಮುನ್ನೆಲೆಗೆ ಬರುವಂಥ ಚಾನ್ಸಸ್ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ. ಅದರ ಜೊತೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯಾವುದೇ ರೀತಿಯಾದಂಥ ಸ್ಪಷ್ಟ ನಿರ್ಧಾರ ಇಲ್ಲ. ನೋಡಿ, ಯಾವುದೇ ರೀತಿಯಾದಂಥ ನಿರ್ಧಾರಗಳು ಇಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ನಮಗೆ ಸಹಜವಾಗಿ. ಯಾಕಂದ್ರೆ ಸಾಕಷ್ಟು ನಾಯಕರು ಒಂದ್ ಕಡೆ ಭೇಟಿ ಆದ್ರು, ಬ್ರೇಕ್ಫಾಸ್ಟ್ ಮಾಡಿದ್ರು, ಅದೆಲ್ಲವೂ ಕೂಡ ಒಂದಾಯ್ತು. ಆದ್ರೆ ಇದು ಯಾವುದಕ್ಕೂ ಕೂಡ ಸರಿಯಾದಂಥ ಈ ಇತ್ಯರ್ಥನೇ ಇಲ್ಲ ಅನ್ನುವಂಥ ರೀತಿಯಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ನಿರ್ಧಾರ ಎದ್ದು ಕಾಣಿಸ್ತಾ ಇಲ್ಲ ನಮಗೆ. ನೋಡ್ತಾ ಹೋದ್ರೆ, ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಯಾವುದೇ ರೀತಿಯಾದಂಥ ಕಾಣಿಸ್ತಾ ಇಲ್ಲ. ಸೊ ಈಗ ಬೆಳಗಾವಿ ಅಧಿವೇಶನ ಸಂಸತ್ ಕಲಾಪ ಡಿಸೆಂಬರ್ 19ಕ್ಕೆ ಸಂಪೂರ್ಣವಾಗಿ ಅಂತ್ಯ ಆಗುತ್ತೆ. ಅದಾದ ನಂತರ ಡಿಸೆಂಬರ್ 19ರ ನಂತರ ಮತ್ತೆ ಸಂಘರ್ಷ ಶುರುವಾಗುವ ಸಾಧ್ಯತೆಯೂ ಕೂಡ ಈಗ ಎದ್ದು ಕಾಣ್ತಾ ಇರುವಂಥದ್ದು. ನೋಡಿ, ಜನವರಿ ಮೊದಲ ವಾರದಲ್ಲಿ ಸಿದ್ದು DK ಇಬ್ಬರು ಕೂಡ ದೆಹಲಿಗೆ ಕರೆಸಿ ಒಂದಿಷ್ಟು ವಿಚಾರಣೆಯನ್ನ ನೋಡಿ ಹೆಂಗ್ ಮಾಡೋದು, ಏನ್ ಕತೆ, ಎಷ್ಟರ ಮಟ್ಟಿಗೆ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ, ಏನೆಲ್ಲ ಬೆಳವಣಿಗೆ ಆಗಬಹುದು, ಏನು ಮಾಡಬಹುದು ಅನ್ನುವಂಥದ್ದು. ಸೊ ಪರಿಹಾರಕ್ಕೆ ಸೂತ್ರ ಹುಡುಕಿ ನಂತರ ಮನವೊಲಿಕೆ ಮಾಡೋದಕ್ಕೂ ಕೂಡ ರೆಡಿ ಆದರೂ ರೆಡಿ ಆಗಬಹುದು ಅನ್ನುವಂಥ ಒಂದಿಷ್ಟು ಮಾತುಗಳಿದ್ದಾವೆ. ನೋಡೋಣ, ಈ ಅಧಿವೇಶನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಸೈಲೆಂಟ್ ಆಗಿರ್ಬೋದು. ಸೊ ಮತ್ತೆ ಮುನ್ನೆಲೆಗೆ ಒಂದು ರಾಜಕೀಯ ವಲಯದಲ್ಲಿ ಸಹಜವಾಗಿ ರಾಜಕೀಯ ಪಂಡಿತರು ಮಾತಾಡ್ತಾ ಇರುವ ಹಾಗೆ ನೋಡ್ತಾ ಹೋದ್ರೆ ಜನವರಿ ಮೊದಲ ವಾರದಲ್ಲೇ ಸಿಎಂ ಒಂದು ಕಡೆ ಪಟ್ಟವನ್ನ DCM DK Shivakumar ಅವರು ಅಲಂಕರಿಸ್ತಾರೆ ಅನ್ನುವಂಥದ್ದು 100ಕ್ಕೆ 100ರಷ್ಟು ಗ್ಯಾರಂಟಿ ಇದೆ.